ಎಲ್ಲರಿಗೂ ನಮಸ್ಕಾರಗಳು ದಸರಾ ಹಬ್ಬದ ಪ್ರಬಂಧ ದಸರಾ ಹಬ್ಬದ ಮಹತ್ವ ಈ ಪ್ರಬಂಧ ಇಷ್ಟಾಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ದಸರಾ ಹಿಂದೂ ಧರ್ಮದ ಹಬ್ಬ ಇದನ್ನು ಭಾರತಾದ್ಯಂತ ಆಚರಿಸಲಾಗುತ್ತದೆ ದಸರಾ ಹಿಂದೂ ಧರ್ಮದ ಹಬ್ಬ ಇದನ್ನು ಭಾರತಾದ್ಯಂತ ಆಚರಿಸಲಾಗುತ್ತದೆ ಈ ಹಬ್ಬವನ್ನು ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ ದಸರಾವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ ದಸರಾ ಹಬ್ಬವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ ಈ ದಿನ ಭಗವಾನ್ ರಾಮ ರಾವಣನ್ನು ಕೊಂದನು ಜನರು ದಸರಾವನ್ನು ಬಹಳ ಉತ್ಸಾಹ ಮತ್ತು ಪ್ರೀತಿಯಿಂದ ಆಚರಿಸುತ್ತಾರೆ ಈ ದಿನ ಭಗವಾನ್ ರಾಮ ರಾವಣನ್ನು ಕೊಂದನು ಜನರು ದಸರಾವನ್ನು ಬಹಳ ಉತ್ಸಾಹ ಮತ್ತು ಪ್ರೀತಿಯಿಂದ ಆಚರಿಸುತ್ತಾರೆ ನಮ್ಮ ರಾಜ್ಯದಲ್ಲಿ ದಸರಾವನ್ನು ನಾಡಹಬ್ಬ ಎಂದು ಕರೆಯುತ್ತಾರೆ ನಮ್ಮ ರಾಜ್ಯದಲ್ಲಿ ದಸರಾವನ್ನು ನಾಡಹಬ್ಬ ಎಂದು ಕರೆಯುತ್ತಾರೆ ಈ ದಿನ ರಾವಣನ ಎತ್ತರದ ಪ್ರತಿಮೆಯನ್ನು ಸುಡಲಾಗುತ್ತದೆ ಈ ದಿನ ರಾವಣನ ಎತ್ತರದ ಪ್ರತಿಮೆಯನ್ನು ಸುಡಲಾಗುತ್ತದೆ ಭಗವಾನ್ ರಾಮ ರಾವಣನ್ನು ಕೊಂದ ದಿನವನ್ನು ವಿಜಯದಶಮಿ ಎಂದು ಆಚರಿಸುತ್ತೇವೆ ಭಗವಾನ್ ರಾಮ ರಾವಣನ ಕೊಂದ ದಿನವನ್ನು ವಿಜಯದಶಮಿ ಎಂದು ಆಚರಿಸುತ್ತೇವೆ ದಸರಾ ಹಬ್ಬ ತುಂಬ ಶ್ರೇಷ್ಠವಾದ ಹಬ್ಬ ದುಷ್ಟರ ವಿರುದ್ಧ ವಿಜಯವನ್ನು ಸಾಧಿಸುವ ಹಬ್ಬ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು